ಜೀವನ ಕ್ರಮದಿಂದ ಜಾಸ್ತಿ ಸಮಸ್ಯೆ ಇದೆಯೋ ಅಥವಾ ಅನುವಂಶಿಕ ಇದೆಯೋ ಅಥವಾ ಆಹಾರ ಕ್ರಮದಿಂದ, ಯಾವುದರಿಂದ ಮೇಜರ್ ಆಗಿ ಜಾಸ್ತಿ?
ಈಗ ಈ ನೀವು ಕೇಳಿದಂಗೆ ಒಂದು ಕಾರಣದಿಂದ ಒಂದು ಪೇಷಂಟ್ಗೆ ಇದೇ ಕಾರಣದಿಂದ ಬರ್ತಿದೆ ಅಂತ ಹೇಳೋಕ್ಕಾಗಲ್ಲ. ಹಲವಾರು ಕಾರಣಗಳು ಮಂಡಿ ನೋವು.
ಹೆಚ್ಚಿಗೆ ಹೆಚ್ಚಿಗೆ ಯಾವ್ದು ಬರ್ತಿದೆ ಅಂತ, ಯಾವ ಸೆಕ್ಟರಿಂದ ಜಾಸ್ತಿ ಇದೆ ಅಂತ?
ಸಿ, ಹೆಚ್ಚಿಗೆ ಅಂದರೆ most common is heredity ಅಂತೀವಿ.
ಅನುವಂಶಿಕ.
ಹಾಂ, ತಂದೆ ತಾಯಿಗೆ ಯಾರಿಗಾದರೂ ಇದ್ದರೆ ನಿಮಗೆ ಬರೋವಂಥ ಸಾಧ್ಯತೆ ಜಾಸ್ತಿ ಇದೆ. ತಂದೆ ತಾಯಿ ನಿಮಗೆ ಚಿನ್ನ, ಬೆಳ್ಳಿ, ಬಂಗಾರ ಕೊಡ್ತಾರೋ ಇಲ್ವೋ, BP, sugar, ಮಂಡಿ ನೋವು ಖಂಡಿತ ಟ್ರಾನ್ಸ್ಫರ್ ಮಾಡಿ ಹೋಗ್ತಾರೆ. ಅದೊಂದು ವೆರಿ ಕಾಮನ್. ಎರಡನೇದು, ಇಂಥ ಪೇಷಂಟ್ಗೆ ಅನ್ಕಂಟ್ರೋಲ್ ಡಯಾಬಿಟೀಸ್ ಆ್ಯಂಡ್ ಥೈರಾಯ್ಡ್ ಇದ್ದರೆ ಜಲ್ದಿ ಮಂಡಿ ನೋವು ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಮೆಡಿಕಲ್ ಕಾಸಸ್, ಮೆಟಾಬಾಲಿಕ್ ಕಾಸಸ್ ಅಂತೀವಿ. ಮೂರನೇದು body weight. These are three main common. Fourth ಏನು ಅಂದರೆ, ಯಾರಿಗಾದರೂ ಮುಂಚೆ ಏನಾದರೂ ಆಕ್ಸಿಡೆಂಟ್ ಆಗಿದ್ದರೆ, ಮಂಡಿಯಲ್ಲಿ ಫ್ರ್ಯಾಕ್ಚರ್ ಆಗಿತ್ತು, ಎಂಥ ಆಪ್ರೇಷನ್ ಮಾಡಿದ್ದಾರೆ, ಫ್ರ್ಯಾಕ್ಚರ್ ಆಗಿರೋ ಅಂಥ ಮಂಡಿಯಲ್ಲಿ ವೇರ್ ಆ್ಯಂಡ್ ಟೇರ್ ಆಗುವಂಥ ಸಾಧ್ಯತೆ ತುಂಬ ಜಾಸ್ತಿ. ಇದನ್ನು ಪೋಸ್ಟ್ ಟ್ರಾಮ್ಯಾಟಿಕ್ ಅಂತೀವಿ. ಆಕ್ಸಿಡೆಂಟ್ಸ್, ಪೋಸ್ಟ್ ಟ್ರಾಮಾ ಇವ್ರಿಗಾಗುವಂಥ ವೇರ್ ಆ್ಯಂಡ್ ಟೇರ್.
ಅದು ಕ್ಲಿಯರ್ ಆಗುತ್ತಾ?
ಯಾವುದು ಇದು? ಈ ವೇರ್ ಆ್ಯಂಡ್ ಟೇರ್ ಅನ್ನೋದು ಏನಾಗುತ್ತೆ ಅಂದರೆ, ಬೋನ್ ಮೇಲೆ ಕಾರ್ಟಿಲೇಜ್ ಇರುತ್ತೆ, ಸ್ಮೂತ್ ಲೈನಿಂಗ್. ಆ ಲೈನಿಂಗ್ ಯಾವಾಗ ಡ್ಯಾಮೇಜ್ ಆಗುತ್ತೋ ನಾವು ಅದನ್ನು ಆರ್ಥರೈಟಿಸ್ ಅಂತೀವಿ ಅಷ್ಟೇ. ಆ ಲೈನಿಂಗ್ನ ರೀಜನ್ರೇಟ್ ಮಾಡೋಕ್ಕೆ ಕೆಲವು ಮೆಡಿಸಿನ್ಸ್ ಇದೆ. ಅರ್ಲಿ, ಮಾಡ್ರೇಟ್, ಸಿವಿಯರ್ ಸ್ಟೇಜ್ ಅಂತ ನಾವು ಡಿವೈಡ್ ಮಾಡ್ತೀವಿ. ಅರ್ಲಿ ಆ್ಯಂಡ್ ಮಾಡ್ರೇಟ್ ಸ್ಟೇಜಸ್ಸೇ 90% ಆಫ್ ಪಾಪ್ಯುಲೇಷನ್ ಇರೋದು ಅಂತ. ಅವ್ರಿಗೆ calcium supplements, vitamin D3 supplements ಮತ್ತು ಗ್ಲುಕೋಸಮೈನ್ ಟ್ಯಾಬ್ಲೆಟ್ಸ್ ಅಂತ ಇದೆ. ಆ ಟ್ಯಾಬ್ಲೆಟ್ಸ್ ಕೊಟ್ಟರೆ ಆ ಕಾರ್ಟಿಲೇಜ್ ಎಷ್ಟು ಸ್ವಲ್ಪ ಲೈಟಾಗಿ ಡ್ಯಾಮೇಜ್ ಆಗಿದ್ರೆ ಅದು ರೀಗ್ರೋ ಆಗುವಂಥ ಚಾನ್ಸಸ್ ಇದೆ.
ಈ 75 ವರ್ಷ ಆದ್ಮೇಲೆ, 75 ವರ್ಷ ಆದ್ರೆ ಅವಾಗ
ಲೈಟಾಗಿ ಡ್ಯಾಮೇಜ್ ಆಗಿರಬೇಕು, ಅರ್ಲಿ ಸ್ಟೇಜ್, ಮಾಡ್ರೇಟ್ ಸ್ಟೇಜಲ್ಲಿ ಇದ್ದರೆ ಮಾತ್ರ ರೀಗ್ರೋ ಆಗುತ್ತೆ. ಮತ್ತು ಇವಾಗ ಏನು ಬಂದಿದೆ ಅಂದರೆ, ಹೊಸ ಇಂಜೆಕ್ಷನ್ಸ್ ಬಂದಿದೆ, what we call platelet rich plasma injection ಅಥವಾ ಗ್ರೋತ್ ಫ್ಯಾಕ್ಟರ್ ಅಂತ. ಇದೇನೆಂದರೆ, ನಮ್ಮ ಓನ್ ರಕ್ತನ ತಗೊಂಡು, ನಮ್ಮ ರಕ್ತದಲ್ಲಿ ಪ್ಲೇಟ್ಲೆಟ್ಸ್ ಅಂತ ಇರುತ್ತೆ, ಅದಕ್ಕೆ ತುಂಬ ಹೈ ಕಾನ್ಸಂಟ್ರೇಷನ್ ಗ್ರೋತ್ ಫ್ಯಾಕ್ಟರ್ ಅಂತ ಇರುತ್ತೆ ಅದರ ಪ್ಲೇಟ್ಲೆಟ್ಸ್ ಒಳಗೆ. ಆ ಪ್ಲೇಟ್ಲೆಟ್ಸ್ನ 1 ml 1.5 lakhs to 2.5 lakhs ಇರುತ್ತೆ. ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ಬ್ಲಡ್ ಬ್ಯಾಂಕ್ನಲ್ಲಿ. 1 ml 6 to 9 lakhs platelets ಮಾಡ್ತೀವಿ. ಅಂದರೆ 10 ml blood ತೊಗೊಂಡು ಅದನ್ನು 2 ml ಮಾಡಿ, ಅದ್ರ ಬರೀ ಪ್ಲೇಟ್ಲೆಟ್ಸ್ ತುಂಬಿ ಅದನ್ನು ಮಂಡಿಯೊಳಗೆ ಇಂಜೆಕ್ಟ್ ಮಾಡ್ತೀವಿ. ಇದನ್ನು PRP ಅಂತೀವಿ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್. ಇದು ಕೊಟ್ಟರೆ ಅರ್ಲಿ ಸ್ಟೇಜ್, ಮಾಡ್ರೇಟ್ ಸ್ಟೇಜ್ ಇರೋರಿಗೆ ಎಲ್ಲೆಲ್ಲಿ ನಿಮ್ಮ ಮಂಡಿಯಲ್ಲಿ ಕಾರ್ಟಿಲೇಜ್ ಡ್ಯಾಮೇಜ್ ಆಗಿದೆಯೋ ರೀಗ್ರೋ ಆಗುತ್ತೆ.
ಎಷ್ಟು ದಿನ ಟೈಮ್ ಪೀರಿಯಡ್?
ಇದು ನಾರ್ಮಲಿ 3 ಮಂತ್ಸಲ್ಲಿ ರೀಗ್ರೋ ಆಗುತ್ತೆ. ಯೂಶಲಿ ಇದರ ಎಫೆಕ್ಟ್ 2 to 3 years ಇರುತ್ತೆ. ಸೊ ಸಾಕಷ್ಟು ಜನಕ್ಕೆ ರಿಲೀಫ್ ಬಂದಿದೆ.
ಮುಂಚೆ ಪ್ಲೇಟ್ಲೆಟ್ಸ್ ಅಂತ ಕೊಡ್ತಿದ್ವಿ. ಇವಾಗ ಏನು ಮಾಡ್ತೀವಿ, ಆ ಬ್ಲಡ್ ಬ್ಯಾಂಕ್ನಲ್ಲಿ ಆ ಪ್ಲೇಟ್ಲೆಟ್ಸ್ನ ಬ್ರೇಕ್ ಮಾಡಿ ಅದರಲ್ಲಿರುವಂಥ ಗ್ರೋತ್ ಫ್ಯಾಕ್ಟರ್ ಕೂಡ ಹಾರ್ವೆಸ್ಟ್ ಮಾಡಿ ಡೈರೆಕ್ಟ್ ಗ್ರೋತ್ ಫ್ಯಾಕ್ಟರ್ಸು ಕೊಡ್ತಾ ಇದ್ದೀವಿ. ಸೊ ಇದು ಲೇಟೆಸ್ಟ್ ಇಂಜೆಕ್ಷನ್ನು. ಪ್ಲಸ್ ಈಗ ಸ್ಟೆಮ್ ಸೆಲ್ ಇಂಜೆಕ್ಷನ್ಸು ಬಂದಿದೆ. ಸ್ಟೆಮ್ ಸೆಲ್ ಅಂದರೆ ನಿಮ್ಮ ಓನ್ ಬಾಡಿಯಲ್ಲಿ ಫ್ಯಾಟ್ ತೊಗೊತೀವಿ ಅಥವಾ ಬೋನ್ ಮ್ಯಾರೋ ತೊಗೊಂಡು ಅದನ್ನು ಲ್ಯಾಬಿಗೆ ಕಳಿಸಿ ಆ ಲ್ಯಾಬ್ನಲ್ಲಿ ನಿಮ್ಮ ಸ್ಟೆಮ್ ಸೆಲ್ಸ್ ಇರುತ್ತೆ, ಆ ಸ್ಟೆಮ್ ಸೆಲ್ ಹಾರ್ವೆಸ್ಟ್ ಮಾಡಿ ಕೊಡ್ತಾರೆ. ಅದನ್ನು ನಮ್ಮ ಮಂಡಿಗೆ ಇಂಜೆಕ್ಟ್ ಮಾಡ್ತೀವಿ. ಇಂಜೆಕ್ಟ್ ಮಾಡಿದ್ರೆ ಅದು ಕಾರ್ಟಿಲೇಜ್ ಸೆಲ್ಸ್ ಆಗಿ ಕಾರ್ಟಿಲೇಜ್ ಫುಲ್ ರೀಗ್ರೋ ಆಗುತ್ತೆ. ಇದು ಏನಾಗುತ್ತೆ ಅಂದರೆ ಅರ್ಲಿ ಸ್ಟೇಜ್, ಮಾಡ್ರೇಟ್ ಸ್ಟೇಜ್ ಇದ್ದಾಗ ನಾವು ಯೂಸ್ ಮಾಡ್ಬೋದು. ಸಿವಿಯರ್ ಕಂಪ್ಲೀಟ್ ಡ್ಯಾಮೇಜ್ ಆಗೋಗಿರೋ ಮಂಡಿಯಲ್ಲಿ ಆಗಲ್ಲ. ಜನ ಏನು ಅಂದರೆ ಸಿವಿಯರ್ ಸ್ಟೇಜಲ್ಲಿ ಬಂದು they expect non surgical, ಅದೇ ಪ್ರಾಬ್ಲಮ್ ಇರೋದು. ಅರ್ಲಿ ಸ್ಟೇಜಲ್ಲಿ ಇಂಥ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ they have a regrow of cartilage. ಆವಾಗ ಆಪ್ರೇಷನ್ ತಡೆಗಟ್ಬೋದು ಇಂಥ ಪೇಷಂಟ್ಗೆ.
ಈ ಥರ ಇಂಜೆಕ್ಷನ್ ಸರ್ಕಾರಿ ಇದ್ರಲ್ಲಿ ಸಿಗುತ್ತಾ?
ಸಿಗುತ್ತೆ.
ಕಾಸ್ಟ್.
ಇದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ injection approximately 7,000 to 8,000 rupees ನಮ್ಮ ಹಾಸ್ಪಿಟಲ್ ಚಾರ್ಜ್ ಮಾಡ್ತಿರೋದು. ಎಂಥ ಹಾಸ್ಪಿಟ್ಲ್ಗೆ ಹೋದರೂ ನಿಮಗೆ ಬಿಟ್ವೀನ್ 5,000 to 10,000 rupees ಅಷ್ಟೇ ಆಗೋದು. ಗ್ರೋತ್ ಫ್ಯಾಕ್ಟರ್ ಅನ್ನೋದು ಸ್ವಲ್ಪ ಅಡ್ವಾನ್ಸ್ಡು, ಅದು ವಿತ್ 10,000 to 15,000. ಅಂದರೆ ಯಾವುದೇ ಒಂದು ಇಂಟ್ರಾ ಆರ್ಟಿಕ್ಯುಲರ್ ಇಂಜೆಕ್ಷನ್ ಆದರೆ 5,000 to 15,000 injections ಇವೆಲ್ಲ ವಿತಿನ್ ಒನ್ ಡೇ ನಾವು ರೆಡಿ ಮಾಡಿ ಹಂಗೆ ಇಂಜೆಕ್ಟ್ ಮಾಡ್ತೀವಿ. ಸ್ಟೆಮ್ ಸೆಲ್ ಇಂಜೆಕ್ಷನ್ ಆದರೆ ಅದು ಯಾಕೆ ಲ್ಯಾಬ್ಗೆ ಹೋಗಿ 28 ಡೇಸ್ ಅದನ್ನ ಕಲ್ಚರ್ ಮಾಡಿ ಆ ಸ್ಟೆಮ್ ಸೆಲ್ನ ತೆಗಿತಾರೆ. ಅದು ಸುಮಾರು ಇವತ್ತಿನ ದಿನಕ್ಕೆ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಆಗುತ್ತೆ. ಇದು ಕಂಪ್ನಿಗೆ ಕಟ್ಟಿ ನಾವು ಅದು ಔಟ್ಸೈಡ್ ಏಜೆನ್ಸಿಗೆ ಕಟ್ಟಿ ಅವರು ಬೋನ್ ಮ್ಯಾರೋ ಕಳಿಸಿ ಅದರಲ್ಲಿ ಸ್ಟೆಮ್ ಸೆಲ್ ಹಾರ್ವೆಸ್ಟ್ ಮಾಡಿ ಅದು ಬರುತ್ತೆ.
ಸೊ ಇದು ಸರ್ಕಾರದಲ್ಲಿ ಇಲ್ಲ.
ಸ್ಟೆಮ್ ಸೆಲ್ ಇಂಜೆಕ್ಷನ್ ಅದು ಪ್ರೈವೇಟ್ ಏಜೆನ್ಸಿಯಲ್ಲಿ ಮಾಡ್ತಿದ್ದಾರೆ, ಸದ್ಯಕ್ಕೆ ಸರ್ಕಾರದಲ್ಲಿಲ್ಲ. ಬಟ್ PRP ಇದೆ, ಗ್ರೋತ್ ಫ್ಯಾಕ್ಟರ್ ಇಂಜೆಕ್ಷನ್ಸ್ ಇದೆ.
ಇದು ಒನ್ ಟೈಮ್ ಅಲ್ಲ ಸರ್, ಅಥವಾ 2 ಇಯರ್ಸ್ ಅಂತ ಹೇಳಿದ್ರೆ ಒನ್ ಟೈಮ್?
ಸಿ, ಯಾರಿಗೇ ಆಗಲಿ ಈ ಮಂಡಿ ನೋವು ನಾವು ಫಸ್ಟ್ ಇಂಜೆಕ್ಷನ್ ಕೊಟ್ಟಾಗ we assess them 3 months ನಂತರ ಅಸೆಸ್ ಮಾಡ್ತೀವಿ. 3 ಮಂತ್ಸ್ ನಂತರ ಅವ್ರಿಗೆ ಪೇಯ್ನ್ ರಿಲೀಫ್ ಕಂಪ್ಲೀಟ್ ಆಗಿದ್ದರೆ we allow them to have medicines and exercise. We allow them, they can go up to 2 years. If somebody ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ನನ್ನ ಇಂಪ್ರೂವ್ಮೆಂಟ್ 50% ಆಗಿದೆ, 60% ಆಗಿದೆ, 100% ಆಗಲಿಲ್ಲ ಅನ್ನೋರಿಗೆ one more dose of platelet PRP injection growth factor ಕೊಡ್ಬೋದು, ತಪ್ಪಿಲ್ಲ. Because ಅವ್ರ ಓನ್ ಬ್ಲಡ್ಡೇ ಕೊಡ್ತಾ ಇರೋದು, ಅವ್ರ ಓನ್ ಬ್ಲಡ್ಡೇ ತೊಗೊಂಡು ಅವ್ರಿಗೆ ಕೊಡ್ತಿರೋದು. ಸೊ ಇನ್ನೊಂದು ಡೋಸ್ ಕೊಡೋದ್ರಿಂದ ತಪ್ಪಿಲ್ಲ. But usually 2 doses, 2 to 3 doses up maximum ಕೊಡ್ಬೋದು. ಕೊಟ್ಟ ನಂತರ ಅಟ್ಲೀಸ್ಟ್ 2 to 3 years ಇವ್ರಿಗೆ ಪೇಯ್ನ್ ರಿಲೀಫ್ ಇರುತ್ತೆ. ಅದರೊಂದೇ ಅಲ್ಲ, ಈಗ ಇನ್ನೊಂದು ಇಂಜೆಕ್ಷನ್ ಅಂದರೆ ಲೂಬ್ರಿಕೆಂಟ್ ಅಂತಲೂ ಬರುತ್ತೆ. ಈಗ ಸಿವಿಯರ್ ಆರ್ಥ್ರೈಟಿಸ್ ಇದೆ, ಕೆಲವರಿಗೆ ಸಿವಿಯರ್ ಮಂಡಿ ನೋವಿದೆ, but they don't want operation. ನಮಗೆ ಶಾರ್ಟ್ ಡ್ಯೂರೇಷನ್ಗೆ ನನಗೆಲ್ಲೋ ಟ್ರಾವೆಲ್ ಮಾಡಬೇಕು, ಪೇಷಂಟ್ಗೆ ಅವ್ರ ಮಕ್ಕಳೇ ಅಮೇರಿಕಾಲಿ ಇರ್ತಾರೆ, ಯಾವುದೋ ದೇಶದಲ್ಲಿ ಇರ್ತಾರೆ, ಹೋಗಿ ಬರ್ಬೇಕು ಸರ್, ಒಂದು 6 ವಾರಕ್ಕೆ ಏನಾದರೂ ಪೇಯ್ನ್ ರಿಲೀಫ್ ಕೊಡಿ, ನನ್ನ ಸಿವಿಯರ್ ಆರ್ಥ್ರೈಟಿಸ್ ಇದೆ, ಅಥವಾ ಕುಂಭ ಮೇಳಕ್ಕೆ ಹೋಗಬೇಕು, ನಾನು ನಡ್ಕೊಂಡು ಹೋಗಬೇಕು, ಅಂಥವ್ರಿಗೆ ಲೂಬ್ರಿಕೆಂಟ್ ಅಂತ ಒಂದು ಇಂಜೆಕ್ಷನ್ ಇದೆ, ವಿಸ್ಕೋ ಸಪ್ಲಿಮೆಂಟ್ ಅಂತೀವಿ. ಅದು ಆಯಿಲ್ ಥರ ಇರುತ್ತೆ. ನಮ್ಮ ಓನ್ ಜಾಯಿಂಟಿನ ಫ್ಲೂಯಿಡ್ ತೊಗೊಂಡು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಅದು ಬಯೋಟೆಕ್ನಾಲಜಿಯಲ್ಲಿ. ಅದನ್ನು ಇಂಜೆಕ್ಟ್ ಮಾಡ್ತೀವಿ. It is like putting an oil into a motor. ನಾವು ಮೋಟರ್ನ ಏನು ಚೇಂಜ್ ಮಾಡಲ್ಲ, ಸ್ವಲ್ಪ ಆಯಿಲ್ ಹಾಕಿದ್ರೆ ಸ್ವಲ್ಪ ಫ್ರೀಯಾಗಿ ಸುತ್ತುತ್ತೆ ಅಷ್ಟೇ, ಅದು ಲೂಬ್ರಿಕೆಂಟ್ ಕೆಲಸ. ಅದನ್ನು ಇಂಜೆಕ್ಟ್ ಮಾಡ್ತೀವಿ ಕೆಲಸ. PRP platelet rich plasma ಜೊತೆ ಆ ಲೂಬ್ರಿಕೆಂಟು ಆ್ಯಡ್ ಮಾಡಿದ್ರೆ ಇನ್ನೂ ಆ್ಯಡೆಡ್ ಬೆನಿಫಿಟ್ ಇರುತ್ತೆ. ಈ ಇಂಜೆಕ್ಷನ್ ಸುಮಾರು 14,000ರಿಂದ 15,000 ರೂಪಾಯಿ ಆಗುತ್ತೆ.